ಎಲ್ರಿಗೂ ನಮಸ್ಕಾರ ಇವತ್ತು ನಾನು ಅಕ್ಷರ ಪಿ ಯು ಆ್ಯಂಡ್ ಡಿಗ್ರಿ ಕಾಲೇಜಲ್ಲಿದ್ದೀನಿ ಆನೆಕಾಲಲ್ಲಿ ಆ್ಯಂಡ್ ಇವತ್ತು ಅಕ್ಷರ ಪಿ ಯು ಆ್ಯಂಡ್ ಡಿಗ್ರಿ ಕಾಲೇಜು ಹತ್ತನೇ ವರ್ಷದ ಆ್ಯನಿವರ್ಸರಿ ಆ್ಯಂಡ್ ಆ್ಯನ್ಯೂಯಲ್ ಡೇ ಫಸ್ಟ್ ಆಫ್ ಆಲ್ ವೀಣಾ ಮ್ಯಾಡಮ್ಗೆ ತುಂಬಾ ಕಂಗ್ರ್ಯಾಚುಲೇಷನ್ಸ್ ಆನ್ ದಿಸ್ ಆನ್ ಸಕ್ಸಸ್ಫುಲ್ ಟೆನ್ ಇಯರ್ಸ್ ಆ್ಯಂಡ್ ಇಲ್ಲಿ ಬಂದು ನಾನು ಇವತ್ತು ಪರ್ಫಾಮ್ ಮಾಡಿದೆ ಆ್ಯಂಡ್ ಆಲ್ ದ ಸ್ಟೂಡೆಂಟ್ಸ್ ಆರ್ ಸೋ ಸ್ವೀಟ್ ತುಂಬಾ ಖುಷಿ ಆಯಿತು ಒನ್ಸ್ ಅಗೇನ್ ವಿಶಿಂಗ್ ಅಕ್ಷರ ಪಿ ಯು ಡಿಗ್ರಿ ಕಾಲೇಜ್ ಆಲ್ ದಿ ವೆರಿ ಬೆಸ್ಟ್ ಇನ್ನೂ ಹಲವಾರು ವರ್ಷಗಳ ಸಕ್ಸೆಸ್ ಹೀಗೆ ಆಗಲಿ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ನಮಸ್ಕಾರ ಇವತ್ತು ಅಕ್ಷರ ಸಂಸ್ಥೆಯ ಹತ್ತನೇ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗ್ತಿರೋ ತುಂಬ ಖುಷಿ ಕೊಟ್ಟಿದೆ ಸೊ ಹತ್ತು ವರ್ಷದಲ್ಲಿ ಸಾಕಷ್ಟು ಮಟ್ಟದಲ್ಲಿ ಸಂಸ್ಥೆ ಬೆಳೆದಿದೆ ಮತ್ತು ಅಲ್ಲಿನ ವಿದ್ಯಾರ್ಥಿಗಳು ಉತ್ತಮ ಮಟ್ಟದಲ್ಲಿ ಎಲ್ಲ ರೀತಿ ಸರ್ವಾಂಗೀಣ ಅಭಿವೃದ್ಧಿ ಆಗಿರೋದ್ರ ಬಗ್ಗೆ ಮತ್ತು ಸ್ವಾಮಿ ವಿವೇಕಾನಂದರ ನೆನಪಿನಲ್ಲಿ ಏನು ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಬಗ್ಗೆ ತುಂಬ ಖುಷಿ ಕೊಟ್ಟಿದೆ ಈ ಸಂಸ್ಥೆಗೆ ಶುಭಾಶಯವನ್ನು ಕೋರ್ತೀನಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಈ ಸಂಸ್ಥೆ ಮುಖಾಂತರ ಆಗಲಿ ಈ ಸಂಸ್ಥೆಯ ರೂವಾರಿಗಳಾದಂಥ ನಾಗರಾಜ್ ಮತ್ತು ವೀಣಾ ನಾಗರಾಜವ್ರಿಗೆ ಮತ್ತು ಎಂಟಾಯರ್ ತಂಡಕ್ಕೆ ಶುಭವನ್ನು ಕೊಡ್ತೀನಿ ಧನ್ಯವಾದ ಈಗೇನು ಆನೇಕಲ್ ಪಟ್ಟಣದಲ್ಲಿ ಅಕ್ಷರ ಕಾಲೇಜು ಏನು ಈಗ ಅಕ್ಷರ ಕಾಲೇಜು ಏನು ನಮ್ಮ ಆನೇಕಲ್ ಕಲ್ ಪಟ್ಟಣದಲ್ಲಿದೆ ಇದೊಂದು ಸಂತೋಷದ ವಿಚಾರ ಇದು ಹೀಗೆ ಮುಂದಿನ ದಿನಗಳಲ್ಲಿ ಅತಿ ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತೇನೆ ಹಾಗೆ ನಮ್ಮ ಆನೇಕಲ್ ಪಟ್ಟಣಕ್ಕೆ ಹಲವಾರು ವಿದ್ಯಾರ್ಥಿಗಳನ್ನು ಕೊಡುಗೆ ಇದು ಹೀಗೆ ಮುಂದುವರಲಿ ಹಾಗೂ ಈಗೇನು ವೀಣಾ ಮತ್ತು ನಾಗರಾಜ್ ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಈ ಸಂಸ್ಥೆ ಒಂದು ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾರೆ

ಮತ್ತೆ ಮೊದಲಿನಿಂದ ಇದುವರೆಗೂ ಜೊತೆಯಾಗಿ ನಿಂತಿರತಕ್ಕಂತಹ ಎಲ್ಲ ಸಾರ್ವಜನಿಕರಿಗೆ ಅಭಿನಂದನೆಗಳು ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಬಹಳ ಕೇರ್ಫುಲ್ ಆಗಿರಿ ಇಲ್ಲಿ ಹೆಣ್ಮಕ್ಳು ಇದ್ದೀರಾ ಗಂಡು ಮಕ್ಳಿದಿರಾ ಇವರಿಗೆ ಅವ್ರಿಗೆ ಅಂತಲ್ಲ ಸೈಬರ್ ಕ್ರೈಮ್ ಸಿಕ್ಕಾಪಟ್ಟೆ ಆಗ್ತಾ ಇದೆ ನಿಮ್ಗೆ ಯಾರು ಒಂದು ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾರೆ ಏನು ನಿನ್ನ ಹೆಸರು ರೆಡ್ ಶರ್ಟ್ ಹಾ ನೇನ್ ಕರಣ್ ಯಾವುದೋ ಅಂಜಲಿ ಶರ್ಮಾ ಅಂತ ಫ್ರೆಂಡ್ ರಿಕ್ವೆಸ್ಟ್ ಬಂದರೆ ಫೇಸ್ಬುಕ್ ಅಲ್ಲಿ ಅಕ್ಸೆಪ್ಟ್ ಮಾಡಬೇಡ ಹುಡುಗಿ ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಆಮೇಲೆ ನೆಕ್ಸ್ಟ್ ಬರುತ್ತೆ ಮೆಸೇಜು ಆಮೇಲೆ ವಾಟ್ಸಪ್ ಕಾಲ್ ಅಂತ ಬರುತ್ತೆ ಅಪ್ಪಿತಪ್ಪಿ ವೀಡಿಯೋ ಕಾಲ್ ಅಟೆಂಡ್ ಮಾಡಂದ್ರೆ ಅಷ್ಟೇ ಮುಗೀತು ಅಲ್ಲಿ ಹುಡುಗಿ ನೀವು ಆಗ್ತಾ ಇರ್ತಾಳೆ ನಿಂದು ಸ್ಕ್ರೀನ್ ಅಕಾರ್ಡಿಂಗಾಗಿ ಬ್ಲಾಕ್ ಕಾಲ್ ಮಾಡ್ತಾರೆ ಇದು ಕರೆಂಟ್ಗೆಲ್ಲ ಹೇಳ್ತಾರದು ಎಲ್ಲರಿಗೂ ಸೇರಿಸಿ ಈ ಥರದ್ದು ತುಂಬ ಆಗುತ್ತೆ ಎಸ್ಪೆಷಲಿ ಈ ವಯಸ್ಸವ್ರೂ ಜಾಸ್ತಿ ಟಾರ್ಗೆಟ್ ಮಾಡ್ತಾರೆ ನೀವು ಹುಷಾರು ಹುಡುಗರಿಗಿಂತ ಸೊ ಯಾವುದೇ ಅನ್ನೋನ್ ನಂಬರಿಂದ ವೀಡಿಯೋ ಕಾಲ್ ಬಂದರೆ ರಿಸೀವ್ ಮಾಡಬೇಡಿ ಅನ್ನೋನ್ ಫ್ರೆಂಡ್ ರಿಕ್ವೆಸ್ಟ್ ಬಂದರೆ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಅಕ್ಸೆಪ್ಟ್ ಮಾಡಬೇಡಿ ನಿಮ್ಗೆ ಏನೋ ಯಾರೋ ಒಬ್ರು ನಿಮ್ಮ ಫೋಟೋಗೆ ಲೈಕ್ಸ್ ಕಡಿಮೆ ಆಯಿತು ಅಂತ ಬೇಜಾರ್ ಮಾಡ್ಕೊಂಡು ಬೇಕಾಗಿಲ್ಲ ನಿಮ್ಮ ಪರ್ಸನಲ್ ಲೈಫ್ ಸ್ಟೇಟಸ್ನ ಅಲ್ಲಿ ಮೆನ್ಷನ್ ಮಾಡಬೇಡಿ ಒಬ್ರು ಹಾಕಿದ್ರು ಆಲ್ ಅವರ್ ಫ್ಯಾಮಿಲಿ ಮೆಂಬರ್ಸ್ ಆರ್ ಎಂಜಾಯಿಂಗ್ ಇನ್ ಗೋವಾ ಅಂತ ವಾಪಸ್ ಬರೋಸೋದು ಮನೆ ಕಳ್ತಾನೆ ಆಗಿತ್ತು ನಾನು ಕೊನೆಗೆ ಟ್ರೇಸ್ ಮಾಡಿದ್ವಿ ಅವ್ರು ನೆಂಟರಲ್ಲ ಒಬ್ಬ ಅವ್ರನ್ನ ಇಟ್ಕೊಂಡು ಕೇಳಿದ್ವಿ ಇಲ್ಲ ಸರ್ ನಾನು ಪೆಟ್ಟಿಂಗ್ ಕಟ್ತಾ ಇದ್ದೆ ದುಡ್ಡೆಲ್ಲ ಹೋಗ್ಬಿಟ್ಟಿತ್ತು ಅವ್ರು ನಮ್ಮ ಚಿಕ್ಕಪ್ಪ ಆಗಬೇಕು ಅವ್ರ ಸ್ಟೇಟಸಲ್ಲಿ ನೋಡಿದೆ ಆಲ್ ಆಫ್ ಅವ್ರ ಎಂಜಾಯ್ ಇನ್ ಗೋವಾ ಅಂತ ಹಾಕಿದ್ರು ಮನೇಲಿ ಯಾರು ಇಲ್ಲ ಅಂತ ಕನ್ಫರ್ಮ್ ಆಯಿತು ಹೋಗಿ ಕಳ್ತಾನೆ ಮಾಡ್ಕೊ ಬಂದ್ಬಿಟ್ಟೆ ಅಂತ ಸೊ ಬಂದಮೇಲೆ ಹಾಕೊಳ್ಳಿ ವಿ ಎಂಜಾಯ್ಡ್ ಇನ್ ಗೋವಾ ಅಂತ ಅರ್ಜೆಂಟು ಒಂದು ಜಾಗಕ್ಕೆ ಹೋದ ತಕ್ಷಣ ತಕ್ಷಣ ವೀಡಿಯೋ ಕ್ಯಾಮ್ರಾ ತೊಗೊಂಡು ಎಲ್ಲರಿಗೂ ತೋರಿಸ್ಬೇಕು ನಾನು ಇಲ್ಲೀನಿಂತ ನೀವು ಎಂಜಾಯೇ ಮಾಡಲ್ಲ ಆ ಪ್ಲೇಸ್ನ ತಟ್ಟೆಯಲ್ಲಿ ಊಟ ಹಿಡಿದ ಆ ಆ ಆರೋಮ ತೊಗೋಬೇಕು ಅದನ್ನು ಎಂಜಾಯ್ ಮಾಡೋಕಿಲ್ಲ ಫಸ್ಟ್ ಫೋಟೋ ತೆಗೆದು ಅಪ್ಡೇಟ್ ಮಾಡಬೇಕು ಅರ್ಜೆಂಟು ಆ ಹುಡ್ಡದಲ್ಲಿ ಏನಿದೆ ನಾನು ಎಷ್ಟೊಂದು ವೆರೈಟಿ ತಿಂತ ಇನ್ನೆಲ್ಲರಿಗೂ ತೋರಿಸ್ಬೇಕು ಹೊಟ್ಟೆವರ್ಸ್ಬೇಕು ಬೇಡ ಆರಾಮಾಗಿ ಖುಷಿಯಾಗಿ ನೀವು ಅದನ್ನು ತಿಂದು ಎಂಜಾಯ್ ಮಾಡಿ ಆಮೇಲೆ ನೀವು ಸ್ಟೇಟಸಲ್ಲಿ ಹಾಕ್ಕೊಳ್ಳಿ ಕೆಲವು ಹೆಣ್ಮಕ್ಳು ಐ ಆಮ್ ದ ಓನ್ಲಿ ಲಿಟಲ್ ಪ್ರಿನ್ಸಸ್ ಆಫ್ ಮೈ ಡ್ಯಾಡ್ ಹೇಳಿ ನಮ್ಮಪ್ಪ ಈ ಹೊಸ ಕಾರ್ ಕೊಡ್ಸೋದು ಅದು ಕೊಡಿಸಿದ್ರು ಅಂತ ಹಾಕ್ಕೊಳ್ತಿದ್ದು ಸ್ಟೇಟಸಲ್ಲಿ ಆ ಹುಡುಗಿನ ಟಾರ್ಗೆಟ್ ಮಾಡಿಬಿಟ್ರು ಮಾಡಿ ಅವಳಿಗೆ ಪ್ರಪೋಸ್ ಮಾಡಿ ಅವಳನ್ನ ಒಂದು ಟೀನೇಜಲ್ಲಿ ಇದ್ದ ಹುಡುಗಿ ಅವನ್ನ ಪ್ರೀ ಸೋರ್ ಮಾಡಿಕೊಂಡ್ರು ಆಮೇಲೆ ಆ ಹುಡುಗಿದು ಬೇರೆ ಥರ ಫೋಟೋಸ್ ತಗೊಂಡು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಶುರು ಮಾಡೋದು ಆ ಹುಡುಗಿ ಮನೇಲಿ ಯಾರಿಗೂ ಗೊತ್ತಿದ್ದಂಗೆ ಕದಿಯಕ್ಕೆ ಶುರು ಮಾಡೋದು ಯಾಕಂದ್ರೆ ಭಯ ಹೊರಗಡೆ ಹೇಳಕ್ ಆಗಲ್ಲ ಆಮೇಲೆ ಕೊನೆಗೆ ತಡ್ಕೊಳಕ್ ಆಗಿರ ಒಂದು ದಿವಸ ಶಿ ಎಂಡೆಡ್ ಅವರ್ ಲೈಫ್ ಆಮೇಲೆ ಇನ್ವೆಸ್ಟಿಗೇಷನ್ ಮಾಡೋಕೆ ಶುರು ಮಾಡಿದಾಗ ಅವ್ರು ಸಿಕ್ಕಾಕೊಂಡಾಗ ಆಮೇಲೆ ವಿಚಾರ ಆಚೆ ಬಂತು ಅವ್ರ ಕೆಲಸನೇ ಇದು ಎಲ್ಲ ನೋಡ್ತಾ ಇರ್ತಾರೆ ಸ್ಟೇಟಸ್ ಎಲ್ಲ ಎಲ್ಲಾದ್ರೂ ಯಾರು ಹೆಣ್ಮಕ್ಳು ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇದೆ ಚೆನ್ನಾಗಿ ಬಂದಿರ್ತಾರೆ ಅವ್ರು ಹಿಂದೆ ಬಿದ್ದು ಅವ್ರಿಗೆ ಅಪ್ರಿಷಿಯೇಟ್ ಮಾಡಿ ಯಾವುದೋ ಒಂದು ಹುಡುಗಿಗೆ ನೀನು ತುಂಬ ಸಕತ್ತಾಗಿ ಕಾಣ್ತಾ ಇದೆಯಾ ಅಂತ ಹೇಳಿದ್ರೆ ಇಷ್ಟ ಆಗೇ ಆಗುತ್ತೆ ಕಾಂಪ್ಲಿಮೆಂಟ್ ಕೊಟ್ಟರೆ ಈ ಡ್ರೆಸ್ ನಿಮ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಥರದ್ದೆಲ್ಲ ಹೇಳಿ ಹೇಳಿ ಆಕೆನ ಡೈವರ್ಟ್ ಮಾಡಿ ಟಾರ್ಗೆಟ್ ಮಾಡೋದು ಸೊ ಪ್ಲೀಸ್ ಬಿ ಕೇರ್ಫುಲ್ ನಿಮ್ಮ ಹತ್ರ ಇರೋದಾಗಿರ್ಬೋದು ಇಲ್ಲದೇ ಇರೋದಾಗ್ಬೋದು ಪ್ರಪಂಚಕ್ಕೆ ಅನಾವಶ್ಯಕವಾಗಿ ತೋರಿಸುವಂತಹ ಅವಶ್ಯಕತೆ ಇಲ್ಲ ನಿಮ್ಮ ಹತ್ರ ಇರೋದು ನಿಮ್ಮ ಹತ್ರ ಇರುತ್ತೆ ಅದನ್ನೇ ನೀವು ಪ್ರೂವ್ ಮಾಡ್ಕೋಬೇಕಾಗಿಲ್ಲ ನನ್ನ ಹತ್ರ ಇದಿದೆ ಅದಿದೆ ಅಂತ ಅದನ್ನೇ ನೀವು ಎಂಜಾಯ್ ಮಾಡಿ ನೀವು ಖುಷಿ ಪಡಿ ಬಟ್ ಬಿ ಕೇರ್ಫುಲ್ ಯಾವುದೇ ಲಿಂಕ್ ಬಂದರೆ ಪ್ರೆಸ್ ಮಾಡೋಕ್ಕೋಗ್ಬೇಡಿ ನಿಮ್ಮ ಎಂಟೈರ್ ಡಾಟಾ ತಗೊಂಡ್ಬಿಡ್ತಾರೆ ಏನಾದರೂ ಲೈಫಲ್ಲಿ ಕೆಲವರೆಲ್ಲ ಅಪಿಗೊತ್ತಿದೆ ಫ್ರೆಂಡ್ಶಿಪ್ ಆಗುತ್ತೆ ಅಥವಾ ಲವ್ ಅಂತ ಮಾಡ್ತಾರೆ ವೀಡಿಯೋ ಕಾಲ್ ಮಾಡೋಕ್ಕೆ ಶುರು ಮಾಡ್ತಾರೆ ನೀನು ನೋಡಿ ಭಾಳ ದಿವಸ ಆಯಿತು ನೋಡಬೇಕು ಹಂಗೆ ಹಿಂಗೆ ಅಂತೆಲ್ಲ ಆ ವೀಡಿಯೋ ಕಾಲಲ್ಲಿ ಹಂಗೆ ಏನೇನೋ ಮಾತಾಡೋಕ್ಕೆ ಶುರು ಮಾಡ್ತಾರೆ ಇಲ್ಲ ನೀನು ಡ್ರೆಸ್ ಸ್ವಲ್ಪ ತೆಗಿ ಆಗಿಗೆ ಅಂತೆಲ್ಲ ಗೊತ್ತಿದ್ದೀರ ಕೆಲವು ಹೆಣ್ಣು ಮಕ್ಕಳು ರಿಲೇಷನ್ಶಿಪ್ಪಲ್ಲಿದ್ದಾಗ ವೀಡಿಯೋ ಕಾಲಲ್ಲಿದ್ದಾಗ ಬೇಡದಿರತಕ್ಕಂಥದ್ದು ಮಾಡಿದ್ದು ಆಮೇಲೆ ಅವರಿಬ್ಬರ ಮಧ್ಯೆ ಬ್ರೇಕಪ್ ಆದಾಗ ಇವರು ಅದೇ ಫೋಟೋಸು ಸ್ಕ್ರೀನ್ಶಾಟು ತೊಗೊಂಡವನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಈಕೀಗ ಅಪ್ಪ ಅಮ್ಮ ಹತ್ರ ಹೇಳೋಕ್ಕಾಗಲ್ಲ ಫ್ರೆಂಡ್ಸಿಗೆ ಹೇಳೋಕ್ಕಾಗಲ್ಲ ಪೊಲೀಸರ ಹತ್ರ ಬಂದು ಗೊತ್ತಿರಲ್ಲ ಭಯ ಆಗುತ್ತೆ ಆ ಥರ ಇದ್ದಾಗ ದಯವಿಟ್ಟು ಹೆದರ್ಕೋಬಿಡಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಲ್ಲೂ ನ್ಯೂಸ್ಗೆ ಬರಲ್ಲ ಮೀಡಿಯಾಕ್ ಬರಲ್ಲ ಏನು ಕ್ರಮ ತಗೋಬೇಕು ಒಳಗಡೆ ಆ ಕ್ರಮ ತಗೊಳ್ತಾರೆ ಅಂತಹ ಸಾಕಷ್ಟು ಮಕ್ಕಳದು ಸಮಸ್ಯೆಗಳಾದಾಗ ನಾವು ಸಂಬಂಧಪಟ್ಟಂಥ ಸ್ಟೇಷನ್ ಕೇಸ್ ಮಾಡಿಸಿ ಅಥವಾ ನಾನೇ ಇನ್ಸ್ಪೆಕ್ಟರ್ ಆಗ್ದಂಗೆ ನಾನೇ ಕೇಸ್ ತೊಗೊಂಡು ಅವ್ರನ್ನ ಪತ್ತೆ ಮಾಡಿ ಅವರೆಲ್ಲೆಲ್ಲ ಫೋ ಸಲ ಇಟ್ಟಿದ್ರು ಎಲ್ಲವನ್ನು ಡಿಲೀಟ್ ಮಾಡಿಸಿ ಕೊಟ್ಟಿದ್ದೀವಿ ಸೊ ಇದು ಆಮೇಲೆ ಮಾಡುವಂಥ ಕೆಲಸ ಆದರೆ ಆ ರೀತಿ ಆದಂಗೆ ಎಚ್ಚರಿಕೆ ವಹಿಸಬೇಕು ಇದು ತುಂಬ ಇಂಪಾರ್ಟೆಂಟ್ ಪ್ರಿವೆನ್ಷನ್ ಈಸ್ ಆಲ್ವೇಸ್ ಬೆಟರ್ ದನ್ ಕ್ಯೂರ್ ಅಂತ ಹೇಳ್ತಾರೆ ಸೊ ಅದರಿಂದ ಪ್ರಿವೆಂಟಿವ್ ಮೆಷರ್ನ ತೊಗೋಬೇಕು ಬಹಳ ಅಂದರೆ ಬಹಳ ಕೇರ್ಫುಲ್ಲಾಗಿರಬೇಕು ಇದು ಬ್ಯೂಟಿಫುಲ್ ಏಜ್ ಬ್ಯೂಟಿಫುಲ್ ಟೈಮ್ ಟು ಕ್ರಿಯೇಟ್ ಬ್ಯೂಟಿಫುಲ್ ಮೆಮರೀಸ್ ಇವತ್ತು ಏನಪ್ಪ ಕಾಲೇಜಿನ ನಾವು ಎಲ್ಲ ಡ್ಯಾನ್ಸ್ ಪಡ್ಕೊಂಡು ಮಜಾ ಮಾಡ್ ಅಂತಿದ್ವಿ ಸರ್ ಇಷ್ಟು ಸೀರಿಯಸ್ ಲೆಕ್ಚರ್ ಕೊಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ ಒಳಗಡೆ ನನಗೂ ಅರ್ಥ ಆಗುತ್ತೆ ನಾನು ಅಲ್ಲಿ ಕೂತು ಬಂದಿರೋಂತಾನೆ ಆದರೆ ನನಗೆ ಬೇರೆ ಸಂದರ್ಭ ಸಿಕ್ಕಿದ್ರೆ ನಿಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೆ ಮತ್ತೊಮ್ಮೆ ನನಗೆ ಬರೋಕ್ಕೆ ಸಮಯ ಇರೋಲ್ಲ ಅದಕ್ಕೆ ಇದೇ ಅವಕಾಶ ತೊಗೊಂಡು ನಾನು ಏನು ಕಮ್ಯುನಿಕೇಟ್ ಮಾಡಬೇಕು ಅಂತಿದ್ದೀನಿ ಅದನ್ನು ಮಾಡ್ತಾ ಇದ್ದೀನಿ

ಮಾರಿಯ ಸರಳ ನಿನ್ನ ವೋಟಿ ಹತ್ತಿ ಬಿರಳ ಆ ನಾಡಿದ್ದು ಬಹಳ ಆಗ ಕಲ್ಲಿನಲ್ಲಿ ಒಂದು ಸೈಡು ಕೊಡಿಸುವೆನು ಬಾ ಮಹೇಶಾ, ತಳ್ಳ ಪ್ರೀತಾಳ agiddi strong kora idiyanna